ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವ್ರನ್ನ ವಿರೋಧಿಸ್ತಿದ್ರು. ಈಗ ಉದ್ಘಾಟನೆ ಕೂಡ ಆಯ್ತು. ಈಗ ಹೇಳ್ತಿದಾರೆ ನಮ್ಗೆ ಇದೇ ಬೇಕಾಗಿತ್ತು, ಬಾನು ಮುಷ್ತಾಕ್ ಅವರು ನಮಸ್ಕಾರ ಮಾಡಿದಾರೆ, ಮಂಗಳಾರತಿ ತಗೊಂಡಿದ್ದಾರೆ, ನಮ್ಗೆ ಇದೇ ಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ.
ಮಲ್ಲಿಗೆ ಹೂವು ಮುಡ್ಕೊಂಡು,
ಇಂಥವ್ರಿಗೆ ಏನು ಹೇಳ್ತೀಯ? ಈಗ ಅವರು ಏನೇನೋ ಮಾಡಿ ಪ್ರಯತ್ನ ಮಾಡ್ತಾರೆ, ಅವ್ರ ಪ್ರಯತ್ನ ಮೆಟ್ಲತ್ತಕ್ಕೆ.
ಮಲ್ಲಿಗೆ ಹೂವೆಲ್ಲ ಮುಡ್ಕೊಂಡು ಬಂದು ಭಾರತೀಯ ನಾರಿ ತಾನೇ ಭಾರತ.
ಅದೇ ಅವರ ಪ್ರಯತ್ನ. ಈಗ ಅವರು ಏನೋ ಮಾಡಿ ಬಾನು ಮುಷ್ತಾಕ್ ಅವರು ಮಲ್ಲಿಗೆ ಹೂ ಮಡ್ಕೊಳ್ಳಲ್ಲ, ಮಂಗಳಾರತಿ ತಗೊಳ್ಳಲ್ಲ, ದೇವಸ್ಥಾನಕ್ಕೆ ಇದೆ ಅಂತ ಅನ್ನಲ್ಲ ಅಂತ ಇಟ್ಕೊಂಡಿದ್ರು.
ಇದೇ ಭಾರತ, ಇದೇ ಭಾರತ.
ಈಗ ಅದೆಲ್ಲ ಆಗ್ಬಿಡ್ತಲ್ಲ, ಅವ್ರಿಗೊಂಥರ ಅದನ್ನೇ ನಾವು ಬೇಕಿತ್ತು ಅಂತಾರೆ. ಇದನ್ನು ಹೇಳಿದ್ರೂ ಮಾಡ್ತಿದ್ರು, ಹೇಳದೇ ಇದ್ರೂ ಮಾಡ್ತಿದ್ರು. ಸೊ ಒಟ್ಟು
ಸುಪ್ರೀಂ ಕೋರ್ಟ್ ಚೀಮರಿ ಹಾಕಿದ್ರು.
ಸುಪ್ರೀಂ ಕೋರ್ಟ್ ಹೋಗಿದ್ದು ಚಮರಿ ಹಾಕ್ಸ್ಕೊಂಡ್ರು, ಇಲ್ಲಿ ಬಂದರು, ಇಲ್ಲೂ ಆ ಸಾಧಕರು ನಡ್ಕೊಂಡ ರೀತಿಗೆ ಇಡೀ ಹಿಂದುತ್ವನೇ ಹಿಂದೂಗಳೇ ಎಲ್ಲ ಅಪ್ರಿಷಿಯೇಟ್ ಮಾಡಿದ್ರು. ಇದು ಶೇಮ್ ಆಯ್ತು ಅವ್ರಿಗೆ. ನೋಡಿ, ಅವ್ರಿಗೆ ಒಂದೊಂದಾಗಿ ಒಂದೊಂದಾಗಿ ಡೌನ್ಫಾಲು 2 ವರ್ಷದಿಂದ ಆಯ್ತಾನೇ ಇದೆ. ನೀವು ನೋಡ್ತಾ ಇದ್ದೀರಾ, ನಾವು ನೋಡ್ತಾ ಇದ್ದೀವಿ. ಪಾಪ ಮಾಡಲಿ ನಡಿ.
ಸರ್, ಈ ಸಮೀಕ್ಷೆ ಜಾತಿ ಸಮೀಕ್ಷೆ ಅಲ್ಲ ಅಂತ ಹೇಳ್ತೀವಿ. ಜಾತಿ ಸಮೀಕ್ಷೆ ಅಲ್ಲ ಅಂತ ಹೇಳಿದ್ಮೇಲೆ ಕಾಲಂಗಳಲ್ಲಿ ಹಿಂದೂ ಸುಮಾರು 46 ಜಾತಿಗಳು ಉಪ ಕಾಲಂನ ಸೇರಿಸಿದ್ರಿ. ಈಗ ಅದನ್ನ ತೆಗೆದದ್ದು ಯಾಕೆ?
ಹೌದು ಹೌದು ಹೌದು, ಎಲ್ಲವೂ ಹಿಂದೂ ಇದೆ ಅಲ್ಲ, ಹಿಂದೂ ಇದೆ
ಎಲ್ಲವೂ ಎಲ್ಲವೂ
ಅಲ್ಲ, ಹಿಂದೂ ಇದೆ, ಆದ್ರೆ ಅದರಲ್ಲಿ ಕೆಲವು ಜಾತಿಗಳು ಹಿಂದೂ ಒಕ್ಕಲಿಗ ಇದು ಅಂತ ಹೇಳಿ, ಒಕ್ಕಲಿಗ ಕ್ರಿಶ್ಚಿಯನ್ ಅದು.
ಅಲ್ಲಪ್ಪ. ಈಗ ಹಿಂದೂನಲ್ಲಿ ಯಾವ್ಯಾವುದು ಸಬ್ ಕಮಿಟಿ ಬರುತ್ತೆ ಹಾಕೋದು.
ಹೊಯ್ಸಳ ಗೌಡನ್ ನೀವು ಉದಾಹರಣೆ ಕೊಡಿ.
ಒಕ್ಕಲಿಗ ಅಂತ ಹಾಕಿದ್ಮೇಲೆ ಅವ್ರು ಗಂಗಡ್ಕಾರು ಅಂತಲೂ ಬರಿಬೋದು, ಈಡಿಗರು ಇದು ಎಂಥದ್ದು ರೆಡ್ಡಿಗಳು ಅಂತ ಬರಿಬೋದು, ಅಥವಾ ಕುಂಚಡಿಕರು ಬರಿಬೋದು, ಸರ್ಪ ಒಕ್ಕಲಿಗರು ಅಂತಲೂ ಬರಿಬೋದಿದೆ. ಆದರೆ ಕೊನೆಗೆ ಇನ್ನೊಂದು ಕ್ರಿಶ್ಚಿಯನ್ ಅಂತ ಹೋದಾಗ ಅವ್ರು ಕ್ರಿಶ್ಚಿಯನ್ ಆಗ್ತಾರೆ. ಆದರೆ ಈ ಒಕ್ಕಲಿಗರಿಂದ ಕ್ರಿಶ್ಚಿಯನ್ ಆದ್ರ, ದಲಿತರಿಂದ ಕ್ರಿಶ್ಚಿಯನ್ ಆದ್ರ, ಅಥವಾ ಈಡಿಗರಿಂದ ಕ್ರಿಶ್ಚಿಯನ್, ಅದು ಅವಶ್ಯಕತೆ ಇದೆ.